America ದ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಹಾಗೆ Butch Wilmore ಕೊನೆಗೂ ಕೂಡ ಸೇಫ್ ಆಗಿ ಭೂಮಿಗೆ ರಿಟರ್ನ್ ಆಗಿದ್ದಾರೆ. ಅವರಿದ್ದಂತಹ ಸ್ಪೇಸ್ ಎಕ್ಸ್ ಕ್ಯಾಪ್ಸುಲ್ ಫ್ಲೋರಿಡಾ ಕಡಲಿಗೆ ಬಂದಿಳಿದಿದೆ. ಇನ್ನು ಸ್ಪೇಸ್ ಎಕ್ಸ್ ನ ಸಿಬ್ಬಂದಿಗಳು ಅವರಿದ್ದಲ್ಲಿಗೆ ಬಂದು ಸುನೀತಾ ಹಾಗೂ ಬುಚ್ ಅವರನ್ನ ಕ್ಯಾಪ್ಸುಲ್ನಿಂದ ಇಳಿಸಿ ಹ್ಯೂಸ್ಟನ್ ಜಾನ್ಸನ್ ಸ್ಪೇಸ್ ಸೆಂಟರ್ಗೆ ಕರೆದುಕೊಂಡು ಹೋಗಿದ್ದಾರೆ. ಸುನೀತಾ ಹಾಗೂ ಬುಚ್ರ ಆರೋಗ್ಯ ಅಂದ್ರೆ ಅವರ ಆರೋಗ್ಯ ಪರಿಸ್ಥಿತಿ ಸ್ಪೇಸ್ನಿಂದ ಬಂದಂತ ನಂತರದಲ್ಲಿ, ಅಂದ್ರೆ ಬಾಹ್ಯಾಕಾಶದಿಂದ ಬಂದ ನಂತರದಲ್ಲಿ ಹದಗೆಟ್ಟಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದಿನ ಪ್ರಕ್ರಿಯೆಗಾಗಿ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಗಗನಯಾತ್ರಿಗಳು ಭೂಮಿಯ ಗುರುತ್ವಾಕರ್ಷಣೆಗೆ ಒಗ್ಗಿಕೊಳ್ಳಿಕ್ಕೆ ಬಾಹ್ಯಾಕಾಶ ಸಂಸ್ಥೆಗಳು ಪುನರ್ವಸತಿ ಕೇಂದ್ರವನ್ನು ತೆರೀತವೆ. ಇನ್ನು ಬಾಹ್ಯಾಕಾಶದಿಂದ ರಿಟರ್ನ್ ಬರುವಾಗ ಗಗನಯಾತ್ರಿಗಳಿಗೆ ಭೂಮಿಯ ಒಂದು ವಾತಾವರಣಕ್ಕೆ, ಭೂಮಿಯ ಅಟ್ಮಾಸ್ಫಿಯರ್ಗೆ ಒಗ್ಗಿಕೊಳ್ಳಿಕ್ಕೆ ಬೇಕಾದ ಎಲ್ಲ ರೀತಿಯ ಸಹಾಯವನ್ನು ಅಲ್ಲಿ ಮಾಡಲಾಗುತ್ತೆ. ಹಾಗೆಯೇ ಸುನೀತಾ ವಿಲಿಯಮ್ಸ್ ಸೇರಿ 4 ಜನ ಗಗನಯಾತ್ರಿಗಳಿಗೆ ಹ್ಯೂಸ್ಟನ್ನ ಜಾನ್ಸನ್ ಸ್ಪೇಸ್ ಸೆಂಟರ್ನಲ್ಲಿ ರಿಹ್ಯಾಬಿಲಿಟೇಷನ್ ನಡೆಯುತ್ತೆ. ಇಲ್ಲಿ ಮುಂದಿನ 45 ದಿನಗಳ ಕಾಲ ಇವರ ಆರೋಗ್ಯದ ಮೇಲೆ ನಿಗಾ ಇಡಲಾಗುತ್ತೆ. ಇನ್ನು ಮೂಳೆ ಸ್ನಾಯು ಸವೆತ ಆಗದಂತೆ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಇನ್ನು ಬೇಬಿ ಸಿಂಡ್ರೋಮ್ನಿಂದ ಹೊರಬರುವಂತೆ ಸೂಕ್ತ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಇನ್ನು ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳುವಂತೆ ಸೂಕ್ತ ಚಿಕಿತ್ಸೆ ಜೊತೆಗೆ ಐಸೈಟ್ಗೆ ಏನು ಸಮಸ್ಯೆ ಆಗದಂತೆ ಅದಕ್ಕೆ ಕೂಡ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಇನ್ನು ನೆಲದ ಮೇಲೆ ನಿಧಾನವಾಗಿ ನಡಿಲಿಕ್ಕೆ ಅವರಿಗೆ ಹೆಲ್ಪ್ ಮಾಡಲಾಗುತ್ತೆ. ಇನ್ನು ಕಾಲುಗಳನ್ನು ಬಲಪಡಿಸಲಿಕ್ಕೆ ವ್ಯಾಯಾಮವನ್ನು ಮಾಡಲಾಗುತ್ತೆ. ಹಾಗೆ ಬ್ಯಾಲೆನ್ಸನ್ನು ಸರಿಯಾಗಿ, ಯಾಕಂದರೆ ಬ್ಯಾಲೆನ್ಸ್ ತಪ್ಪು ಹೋಗಿರುತ್ತೆ ಸ್ಪೇಸ್ನಲ್ಲಿ ಅವರಿದ್ದು ಇದ್ದು ಬ್ಯಾಲೆನ್ಸ್ ಆಗಿ ನಡಿಲಿಕ್ಕೆ ಅವರಿಗೆ ಹೇಳಿಕೊಡಲಾಗುತ್ತೆ. ಒಟ್ಟಿನಲ್ಲಿ ಇದೀಗ ಸುನೀತಾ ವಿಲಿಯಮ್ಸ್ ಅವರು ಮುಂದಿನ 45 ದಿನಗಳ ಕಾಲ ಎಲ್ಲಿಗೂ ಹೊರಗೆ ಬರುವಂತಿಲ್ಲ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ.